Friends, welcome to my channel. ಇವತ್ತು ಎಳೆ ಹಲಸಿನಕಾಯಿಯ ಮಂಚೂರಿಯನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ ನೋಡ್ರಿ. ಹಲಸಿನಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಒಂದು ಸೀಟಿ ಹೊಡಿಸ್ಕೋಬೇಕ್ರಿ. ಅದ್ರೊಳಗೆ ಉಪ್ಪು, ಅರಿಶಿನ ಪುಡಿ ಹಾಕಿ, ಇತ್ಲ ಕಡೆ 3 ಚಮಚದಷ್ಟು ಕಾರ್ನ್ಫ್ಲೋರು, 1.5 ಚಮಚದಷ್ಟು ಮೈದಾ ಹಿಟ್ಟು, ಉಪ್ಪು, ಖಾರ ಪುಡಿ ಹಾಕ್ಕೋಬೇಕ್ರಿ. 2 ಸ್ಪೂನ್ ನಾ ಖಾರ ಪುಡಿ ಹಾಕ್ಕೊಂಡಿದ್ದೆ. ರುಚಿಗೆ ಒಂದು ಸ್ವಲ್ಪ ಹಾಕ್ಕೋಬೇಕು ನೀವು ಉಪ್ಪನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಿಕತ್ತೇನೆ ನೋಡ್ರಿ. ಅದನ್ನೊಂದಿಷ್ಟು ಹಾಕಿ ಕಲಿಸ್ಕೋಬೇಕ್ರಿ. ಅದನ್ನು ಈ ಥರ ಕಂತ ಇದು ಬರ್ಬೇಕ್ರಿ. ಅದನ್ನು ಹಾಕಿದ ಮೇಲೆ ಹಾಕಿ ಇಟ್ಕೊಂಡಿದ್ದೆ. ಆಮೇಲೆ ಬೆಂದದ್ದು ಇವು ಇರ್ತಾವಲ್ಲ, ಅವನ್ನೆಲ್ಲ ನೀರು ಬಸ್ತು ಈ ಥರ ಸ್ವಲ್ಪ ಬೆಂದಿದ್ದು ನೋಡಿರಿ, ನಿಮ್ಗೆ ತೋರಿಸ್ಲಿಕತ್ತೀನಿ. ಈ ಥರ ಸ್ವಲ್ಪ ಬೇಯಿಸ್ಕೋಬೇಕು ಅವನ್ನ. ಈ ಹಳದಿ ಬಂದವು, ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೆ. ಇವನ್ನ ಆ ಹಿಟ್ಟು ಕಲಸಿದ್ದ ಹಿಟ್ಟಿನೊಳಗೆ ಹಾಕ್ಕೊಂಡು ಕರಿಬೇಕು ನೋಡ್ರಿ. ಈಗ ಅವ್ನ ಹಾಕ್ಲಿಕತ್ತೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದೋದಿಲ್ಲ ಅಂತ ಮೊದ್ಲಿಗೆ ನೋಡಿಕೊಂಡೆ ನಾನು. ಈಗ ಅದ್ರೊಳಗೆ ಅವನ್ನಿಷ್ಟು ಹಾಕಿ ಕಲಿಸ್ಕೊಂಡು ಅವನ್ನ ಎಣ್ಣೆ ಒಳಗೆ ಬಿಡ್ಬೇಕ್ರಿ ಅವನ್ನ. ಅಂದ್ರೆ ಒಂದು ಸ್ವಲ್ಪ ಸಣ್ಣ ಉರಿ ಒಳಗೆ ಇದನ್ನು ಬೇಯಿಸ್ಬೇಕು. ಈ ಫ್ಲವರ್ ಗೋಬಿ ಥರ ಆಗಲ್ಲ ಇದು ಬೇಯೋದು, ಒಂದು ಸ್ವಲ್ಪ ಲೇಟ್ ಆಗ್ತದೆ. ಯಾಕಂದ್ರೆ ಗಟ್ಟಿ ಇರ್ತದಲ್ಲ, ಬೇಯ್ಲಿಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತದೆ. ಸಣ್ಣ ಉರಿ ಒಳಗೆ ಇದನ್ನು ಬೇಯಿಸ್ಬೇಕು. ನಾನು ನಿಮ್ಗೆ ಅದನ್ನು ಒಂದು ಸ್ವಲ್ಪ ಮೊದ್ಲಿಗೆ ಇದನ್ನ ಹಾಕಿ ನಿಮ್ಗೆ ತೋರಿಸ್ಲಿಕತ್ತೀನಿ ನೋಡಿರಿ. ಬಿಡಿ ಬಿಡಿ ಆಗಲ್ಲ ಅವು ಮೊದಲಿಗೆ. ಆಮೇಲೆ ಅವನ್ನ ಹೊಳ್ಳಿಸಿ ಹೊಳ್ಳಿಸಿ ಹಾಕಿದ ತಕ್ಷಣ ಆಮೇಲೆ ಬಿಡಿ ಬಿಡಿ ಆಗ್ತಾವು. ಕಲರ್ ಮಾತ್ರ ಸೂಪರಾಗಿತ್ತು, ಟೇಸ್ಟಿ ಚಲೋ ಆಗಿರ್ತಾವು. ಇದನ್ನೆಲ್ಲ ನಿಮ್ಗೆ ಇಷ್ಟು ಹಾಕಿ ಇವ್ನ ಹೆಂಗೆ ಕಲಿಸ್ಕೊಂಡು ಹೆಂಗೆ ಮಾಡೋದು ಅಂತಂದು ಇಲ್ಲಿ ಮೊದ್ಲಿಗೆ ತೋರ್ಸೇನು ನೋಡಿರಿ ನಿಮ್ಗೆ. ಅದ ಈಗ ಇವನ್ನೆಲ್ಲನೂ ಇಷ್ಟು ಹಾಕ್ಲಿಕತ್ತೀನಿ ನೋಡಿರಿ. ಮಸ್ತ್ ಬರ್ತಾವ್ರಿ, ಟೇಸ್ಟ್ ಮಾತ್ರ ಸೂಪರ್ ನೋಡಿರಿ. ಇದು ಮಾತ್ರ ನಾವು ಮಾಡಿದ್ದೆ ಇದು, ಅದಕ್ಕೆ ನಿಮ್ಗೆ ನಿಮ್ಮ ಕಡೆ ಶೇರ್ ಮಾಡ್ಕೊಳ್ಳಿಕತ್ತೇನೆ ನಾನು. ಇವನ್ನೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡಿ ಈ ಥರ ತೆಗೆದಿಟ್ಟೇನಿ. ಹಿಂಗೆ ಬಂದಾವ ನೋಡಿರಿ ಇವನ್ನ. ಇದನ್ನು ಆಮೇಲೆ ನಾನು ಮಂಚೂರಿಯನ್ ಮಾಡ್ಕೊಳ್ಳಿಕ್ಕೆ ನನಗೆ ಏನೇನು ನಿಮಗೆ ಡ್ರೈ ಬೇಕಾದ್ರೆ ಡ್ರೈ ತಿನ್ಬೋದು, ಮಂಚೂರಿಯನ್ ಬೇಕಾದ್ರೆ ಆ ಥರ ಮಾಡ್ಕೋಬೋದು. ನಾ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಟೊಮೆಟೊ, ಆಮೇಲೆ ಕೊತ್ತಂಬರಿ, ಬೆಳ್ಳುಳ್ಳಿ ಅವನ್ನೆಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಅದೇ ಎಣ್ಣೆ ಕಾದಿತ್ತಲ್ಲ, ಅದೇ ಎಣ್ಣೆನ ಬುಟ್ಟಿ ಒಳಗೆ ಸ್ವಲ್ಪ ಹಾಕ್ಕೊಂಡು ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದು ಹಾಕಿ ಒಂದೊಂಚೂರು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನಾ ಫ್ರೈ ಮಾಡ್ಕೊಂಡೇನಿ. ಹಸಿ ವಾಸನೆ ಇದ್ದರೆ ಟೇಸ್ಟ್ ಬರಲ್ಲ. ಒಂದು ಸ್ವಲ್ಪ ಹುರ್ಕೊಳ್ರಿ, ಒಂದು ಸೆಕೆಂಡ್ ಹುರ್ಕೊಂಡ್ರೆಲ್ಲ ಎಣ್ಣೆ ಕಾದಿದ್ದಿರ್ತದಲ್ಲ, ಹಸಿ ವಾಸನೆ ಹೋಗ್ತದೆ. ಅದು ಹೋದ ತಕ್ಷಣ ಈರುಳ್ಳಿ ಹಾಕ್ಕೋಬೇಕು ಭಾಳ ಬುಟ್ಟಿ ಒಳಗೆ. ಹಸಿ ವಾಸನೆ ನಿಮ್ಗೆ ಗೊತ್ತಾಗ್ತದೆ ಅದ್ರ ವಾಸನೆ ಹೆಂಗಿತ್ತು ಅಂತ. ನಾ ಈಗ ಈರುಳ್ಳಿ ಹಾಕ್ಕೊಳಿಕತ್ತೀನಿ. ಈರುಳ್ಳಿ ಹಾಕ್ಕೊರಿ. ಈರುಳ್ಳಿನೂ ಒಂದು ಸ್ವಲ್ಪ ಹೋಗಿ ಹಸಿ ವಾಸನೆ ಹೋಗ್ಬೇಕು ಅದನ್ನು, ಅಂದ್ರೆ ರುಚಿ ಬರ್ತದೆ. ಹಸಿ ವಾಸನೆ ಇದ್ರೆ ಟೇಸ್ಟ್ ಬರಲ್ಲ. ಯಾಕಂದ್ರೆ ಇದು ಹಲಸಿನಕಾಯಿದಲ್ಲ, ಗೋಬಿ ಆದ್ರೆ ಬೇರೆ ಇರ್ತದೆ, ಹಲಸಿನಕಾಯಿದು ಇದ್ದಾಗ ಹಸಿ ವಾಸನೆ ಇರಬಾರ್ದು ಅದು. ಅದ್ರ ಸಲುವಾಗಿ ಆಮೇಲೆ ಟೊಮೆಟೊ ಹಾಕ್ಕೋಬೇಕು. ಇದು ಫ್ರೈ ಆದ ತಕ್ಷಣ ಟೊಮೆಟೊ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ನಾ ಫ್ರೈ ಮಾಡಿಕೊಂಡೆ. ಇದಕ್ಕೆ ನೀವು ಬೇಕಂದ್ರೆ ಅರಿಶಿನ ಹಾಕ್ಕೋಬೋದು, ಆಪ್ಷನಲ್, ಬ್ಯಾಡಂದ್ರೆ ಬಿಡ್ಬೋದು. ನಾನು ಈಗ ಇದ್ರೊಳಗನ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಆಮೇಲೆ ನಿಮಗೆ ಉಪ್ಪು ಎಷ್ಟು ಬೇಕು ನೀವು ಅಷ್ಟು ಹಾಕ್ಕೋರಿ. ನಾ ಮೊದ್ಲಿಗೆ ಒಂದು ಸ್ವಲ್ಪ ಅದರೊಳಗೂ ಹಾಕಿತ್ತು, ಕಲಸೋ ಮುಂದೆ ಹಾಕಿತ್ತು. ನೀವು ನೋಡಿ ಹಾಕ್ಕೊಡ್ರಿ, ನಿಮಗೆ ಉಪ್ಪು ನಿಮ್ಗೆ ಗೊತ್ತಾಗ್ತದೆ. ನನಗೊಂದು ಸ್ವಲ್ಪ ಬೇಕಂತ ನಾ ಉಪ್ಪು ಹಾಕಿದ್ದೆ. ಈಗ ಕರ್ದದ್ದು ಅವನ್ನೆಲ್ಲನೂ ಹಲಸಿನಕಾಯಿ ಹೂವು ಎಲ್ಲ ಕರ್ದಿದ್ವಲ್ಲ, ಅವ್ನ ಹಾಕಿ ಕೈಯಾಡಿಸ್ಲಿಕತ್ತೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ನಮ್ಮ ಮನೆ ಡ್ರೈ ಬೇಕಂದಿದ್ರು, ನಾನು ಒಂದು ಸ್ವಲ್ಪ ಟೊಮೆಟೊ ಸಾಸ್ ಭಾಳ ಹಾಕಿದ್ದಿಲ್ಲ, ಟೊಮೆಟೊ ಸಾಸ್ ಹಾಕಿದ್ದೆ. ಕೊತ್ತಂಬರಿ ಸೊಪ್ಪು ಹಾಕಿ ಇಷ್ಟು ಎಲ್ಲ ರೆಡಿ ಮಾಡೀನಿ ನೋಡಿರಿ. ಈ ಥರ ಬಂದಾವು. ಇದನ್ನ ನೋಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕತ್ತೀನಿ. ಕಮೆಂಟ್ ಹಾಕ್ರಿ, ನೋಡಿ ಕೊನೆ ತನಕ ನೋಡಿ, ನನ್ಗೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bell. Thanks for watching my video. ನೋಡಿ ಹೇಳಿ ಹೇಗಾಗಿತ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿರಿ, ನನಗೆ ಗೊತ್ತಾಗ್ತದೆ. Thank you friends.